ಜೀವನದಲ್ಲಿ ಹತ್ತಿದ ಏಣಿನ ಯಾವತ್ತೂ ಮರಿಬಾರದು ಅಂತ ದೊಡ್ಡೋರು ಹೇಳಿದ್ದಾರೆ. ಹಾಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದನ್ನೇ ಪಾಲಿಸಿಕೊಂಡು ಬಂದವರು ಹಲವಾರು ಜನ ಇದ್ದಾರೆ. ಲೈಟ್ ಬಾಯ್ ಆಗಿ ಬಂದು ಬಾಕ್ಸ್ ಆಫೀಸ್ ಸುಲ್ತಾನ ಎನಿಸಿಕೊಂಡಿರುವ ದರ್ಶನ್ ಇಂದಿಗೂ ತನ್ನ ಅಭಿಮಾನಿಗಳನ್ನ ಸೆಲೆಬ್ರಿಟೀಸ್ ಅಂತಾನೆ ಕರೀತಾರೆ. ಇನ್ನು ಡಾಲಿ ಅಭಿಮಾನಿಗಳನ್ನ ದೇವರಂತೆ ಕಾಣೋದನ್ನ ನೀವೆಲ್ಲ ನೋಡೇ ಇರ್ತೀರ. ಇನ್ನು ದೊಡ್ಡಮನೆ ಕುಟುಂಬ ಅಂತೂ ಅಭಿಮಾನಿಗಳೇ ದೇವರು ಅಂತ ಯಾವತ್ತೂ ಹಚ್ಚೆ ಒತ್ತಿದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರುವಂತಹ ಯುವ ನಟ ನಟಿಯರು ಸ್ವಲ್ಪ ನೇಮ್ ಫೇಮು ಬರ್ತಾ ಇದ್ದ ಹಾಗೆ ತಲೆ ಮೇಲೆ ಏರ್ಕೊಳ್ತಾರೆ. ಈಗ ಅದೇ ಸಾಲಿಗೆ ಬಿಗ್ ಬಾಸ್ ಖ್ಯಾತಿಯ trivikram ತನ್ನ ಅಭಿಮಾನಿಗಳ ಬಗ್ಗೆ ಕೇವಲವಾಗಿ ಮಾತಾಡಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನಟ trivikram ಬಿಗ್ ಬಾಸ್ಗೆ ಹೋಗಿ ರನ್ನರ್ ಅಪ್ ಆಗಿ ಬಂದಿದ್ದಾರೆ. ಹಳ್ಳಿ ಹೈದ ಹನುಮಂತ ಎದುರು ಅವರು ಸೋಲ್ಬೇಕಾಯ್ತು. ಹಾಗಂತ trivikram ಅವರಿಗೆ ಕಡಿಮೆ ಏನು ಓಟ್ ಬಿದ್ದಿಲ್ಲ. ಅವರಿಗೆ ಬರೋಬ್ಬರಿ ಎರಡು ಕೋಟಿ ಓಟ್ಗಳು ಬಿದ್ದಿದ್ವು. ಈಗ ಅವರು ಓಟ್ ಹಾಕಿದ ಅಭಿಮಾನಿಗಳಿಗೆ ಅವಮಾನ ಮಾಡಿದ್ರಾ ಎನ್ನುವ ಪ್ರಶ್ನೆ ಮೂಡಿದೆ. ಇದಕ್ಕೆ ಕಾರಣ ಆಗಿದ್ದು ಅವರು ನೀಡಿದ ಸಂದರ್ಶನ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ಕ್ಲಿಪ್ ಹರಿದಾಡ್ತಾ ಇದ್ದು ಚರ್ಚೆಯನ್ನ ಹುಟ್ಟಾಕಿದೆ. ಬಿಗ್ ಬಾಸ್ ಕನ್ನಡದ ರನ್ನರ್ ಅಪ್ trivikram ಅವರು ಒಂದು ಸಂದರ್ಶನದಲ್ಲಿ ಓಟ್ ಹಾಕಿದ ಅಭಿಮಾನಿಗಳ ಬಗ್ಗೆ ಕೆಲವು ಹೇಳಿಕೆಗಳಿಂದಾಗಿ ಭಾರೀ ಟೀಕೆಗೆ ಗುರಿಯಾಗಿದ್ದಾರೆ. ಅವರ ಹೇಳಿಕೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಅಭಿಮಾನಿಗಳು ಕ್ಷಮೆ ಯಾಚಿಸುವಂತೆ ಇದೀಗ ಆಗ್ರಹಿಸಿದ್ದಾರೆ. ಹೊರ ಬಂದ ಮೇಲೆ ಸಿಕ್ಕಿದವರೆಲ್ಲ ಓಟ್ ಹಾಕಿಸಿದ್ದೀನಿ ಅನ್ನೋಕೆ ಆರಂಭಿಸಿದ್ರು. ಓಟ್ ಹಾಕಿಸಿದ್ಯಾ ಓಕೆ, ಆದ್ರೆ ಕೊನೆವರೆಗೂ ನನ್ನನ್ನ ಯಾಕೆ ಗೆಲ್ಲಿಸ್ಲಿಲ್ಲ ಅನ್ನುವಂತಹ ಪ್ರಶ್ನೆ. ವಿರಾಟ್ ಕೊಹ್ಲಿ ಶತಕ ಸಿಡಿಸಿದ್ರೆ ಮಾತ್ರ ನೀವು ಸ್ಟೇಟಸ್ ಹಾಕೋದು. ಇಷ್ಟು ದಿನ ಕಾಣಿಸಿದ ಕೆ ಎಲ್ ರಾಹುಲ್ ಈಗ ಕಾಣಿಸಿಕೊಳ್ತಿದ್ದಾನೆ ಅಂದ್ರೆ ತೊಂಬತ್ಮೂರು ಅನ್ನೋದು ಮ್ಯಾಟರ್ ಆಗುತ್ತೆ ಅಂದ್ರು trivikram. ನಿಮಗೆ ಬೇಕಿರೋದು ಪ್ರೆಸೆಂಟ್, ನಿನಗೆ ಹೆಸರು ಬರುತ್ತೆ ಅಂದ್ರೆ ಸಪೋರ್ಟ್ ಮಾಡ್ತೀರಿ. ಅದಕ್ಕೆ ಕೆಲಸ ಮಾಡಿದವನು ನಾನು. ನೂರ ಇಪ್ಪತ್ತು ದಿನ ಮೊಬೈಲ್ ಇಲ್ಲ, ಪಾಲಕರಿಲ್ಲ, ಫ್ರೆಂಡ್ಸ್ ಇಲ್ಲ, ದಿನವೂ ವೈರಿಗಳ ಜೊತೆಗೆ ಇರಬೇಕು. ಕೆಲಸ ನಾನ್ ಮಾಡಿದ್ನ, ನೀವು ಮಾಡಿದ್ರ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ದಿನ ಎರಡು ಫೋನು, ಟೆನ್ಷನ್ ಆದ್ರೆ ದಮ್ಮು, ಇನ್ನೂ ಟೆನ್ಷನ್ ಆದ್ರೆ ಎಣ್ಣೆ, ಇನ್ನೂ ಟೆನ್ಷನ್ ಆದ್ರೆ ಫ್ರೆಂಡ್ಸ್, ಅದಕ್ಕೂ ಮೇಲೆ ಟೆನ್ಷನ್ ಆದ್ರೆ ಟ್ರಿಪ್. ಇದೆಲ್ಲ ಇದ್ದಿದ್ ಯಾರಿಗೆ? ಆಚೆ ಇದ್ದವನಿಗೆ ಅಂತ ಅವರು ಹೇಳಿದ್ದಾರೆ. ಸದ್ಯ ಈ ಹೇಳಿಕೆ ಬಗ್ಗೆ ಟೀಕೆಗಳು ವ್ಯಕ್ತವಾಗಿದೆ. ಈ ಹೇಳಿಕೆ ನೀಡಬಾರ್ದಿತ್ತು ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು trivikram ಕ್ಷಮೆ ಯಾಚಿಸಬೇಕು ಎನ್ನುವಂತಹ ಆಗ್ರಹ ವ್ಯಕ್ತವಾಗಿದೆ. ಅದರಿಂದೀಚೆಗೆ trivikram ಮುದ್ದು ಸೊಸೆ ಧಾರಾವಾಹಿಲಿ ಮುಂದುವರಿತಾರಾ ಅನ್ನೋ ಪ್ರಶ್ನೆ ಇನ್ನೊಂದಷ್ಟು ಜನರಿಗೆ ಪ್ರಶ್ನೆಯಾಗಿ ಉಳಿದಿದೆ. ಮುದ್ದು ಸೊಸೆ ಧಾರಾವಾಹಿಯಲ್ಲಿ trivikram ಅವರು ಹೀರೋ ಆಗಿ ನಟಿಸಿದ್ರೆ ಪ್ರತಿಮಾ ಥಾಕೂರ್ ಅವರು ನಾಯಕಿ. ಈ ಚಿತ್ರದಲ್ಲಿ trivikram ಅವರು ಊರಿನ ಚಿಕ್ಕಗೌಡ ಭದ್ರೇಗೌಡನಾಗಿ ಕಾಣಿಸಿಕೊಂಡಿದ್ದಾರೆ. ಇಡೀ ಊರಿಗೆ ಅವರನ್ನ ಕಂಡ್ರೆ ಎಲ್ಲಿಲ್ಲದ ಪ್ರೀತಿ. ಈ ಕಾರಣಕ್ಕೆ ಅವರು ಯಾರಿಗೆ ಸಿಕ್ಕರೂ ಎಲ್ಲರೂ ಪ್ರೀತಿಯಿಂದ ಮಾತನಾಡಿಸ್ತಾರೆ. ತ್ರಿವಿಕ್ರಮ್ಗೆ ಈಗ ಮೂವತ್ಮೂರು ವರ್ಷ ಎನ್ನಲಾಗಿದೆ. ಅವರು ಜನಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅದೇ ಕಥಾನಾಯಕಿ ಪ್ರತಿಮಾಗೆ ಈಗ ಇಪ್ಪತ್ತು ವರ್ಷ. ಅಂದ್ರೆ ಇಬ್ಬರ ಮಧ್ಯೆ ಹದಿಮೂರು ವರ್ಷಗಳ ಅಂತರ ಇದೆ. ಧಾರಾವಾಹಿಯ ಕಥೆಯೂ ಇದೇ ರೀತಿ ಇರೋದ್ರಿಂದ ಈ ರೀತಿ ವಯಸ್ಸಿನ ಅಂತರ ಇಡ್ಲಾಗಿದೆ ಅಂತ ಹೇಳಲಾಗ್ತಾ ಇದೆ. ತ್ರಿವಿಕ್ರಮ್ ಅವರು ಈ ಮೊದಲು ಕೆಲವು ಧಾರಾವಾಹಿಗಳನ್ನ ಮಾಡಿದ್ರು. ಆ ಬಳಿಕ ಬಿಗ್ ಬಾಸ್ ಆಫರ್ ಬಂತು, ಅವರು ರನ್ನರ್ ಅಪ್ ಆದರು. ಆದರೆ ಅವರಿಗೆ ಸಿಕ್ಕ ಖ್ಯಾತಿ ಅಪಾರ. ಈ ಧಾರಾವಾಹಿಯಿಂದ ಅವರ ಅದೃಷ್ಟ ಬದಲಾಗುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಆದರೆ ಇದೀಗ ಈ ಕಾಂಟ್ರವರ್ಸಿ ಬೇಕಿತ್ತ ಅನ್ನೋದು ಕೂಡ ಕೆಲವರ ವಾದ ಆಗಿದೆ.